Very good evening. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ 2025ನೇ ಸಾಲಿನ ಪರೀಕ್ಷೆ-3 SSLC ಪರೀಕ್ಷೆ-3 ಗಣಿತ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾಯಿದ್ವಿ. ಹಂಗಾರೆ ಆಲ್ರೆಡಿ ಭಾಗ 1 ಭಾಗ 2ರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು, 1 ಅಂಕದ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳು, ಆಮೇಲೆ ಭಾಗ 2ರಲ್ಲಿ 3 ಅಂಕದ ಪ್ರಶ್ನೆಗಳನ್ನ ಅಭ್ಯಾಸ ಮಾಡಿದ್ದೀವಿ. ಈಗ ಭಾಗ 3ರಲ್ಲಿ ನಾವೇನು ಮಾಡೋಣ ಅಂದರೆ 4 ಅಂಕದ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ. ಹಾಗಾದರೆ 34ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳಿದಾರೆ. 2x plus y is equal to 8, x plus y is equal to 5. ಹಾಗಾದರೆ 2x plus y is equal to 8 ಮತ್ತು x plus y is equal to 5. ಒಂದು ಸ್ವಲ್ಪ ಇಲ್ಲಿ ಏನೋ ಚೇಂಜ್ ಆಗಿದೆ. ಇಲ್ಲಿ ಏನಪ್ಪ ಅಂದರೆ x 0 ಮತ್ತು 4 ಬಿಂದುಗಳನ್ನು, y 8 ಮತ್ತು 0 ಯಾವ ಸಮೀಕರಣಕ್ಕೆ ಸಂಬಂಧಪಟ್ಟಂತೆ 2x plus y is equal to 6 ಸಮೀಕರಣಕ್ಕೆ ಸಂಬಂಧಪಟ್ಟಂತೆ x plus y is equal to 5. ಇಲ್ಲೇನಪ್ಪ ಅಂದರೆ 0 5 x ಆಕ್ಸಿಸಲ್ಲಿ, ಆಮೇಲೆ y ಆಕ್ಸಿಸಲ್ಲಿ 5 0 ಅಂತ ತೆಗೆದುಕೊಳ್ತೀವಿ. ಹಾಗಾದರೆ ಸ್ಕೇಲ್ ಏನಪ್ಪ ಅಂದರೆ x ಆಕ್ಸಿಸಲ್ಲಿ 1 centimetre is equal to 1 unit, y ಆಕ್ಸಿಸಲ್ಲಿ 1 centimetre is equal to 1 unit. ಹಾಗಾದರೆ ಬಿಂದುಗಳನ್ನು ಮಾರ್ಕ್ ಮಾಡ್ಕೊಳ್ತೀವಿ. ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಎಕ್ಸ್ ಆಕ್ಸಿಸ್ನಲ್ಲಿ ಏನಪ್ಪ ಅಂದರೆ ಎಕ್ಸ್ ಆಕ್ಸಿಸ್ನಲ್ಲಿ 0 5, ಎಕ್ಸ್ ಆಕ್ಸಿಸ್ನಲ್ಲಿ ನಾವೇನು ಮಾಡ್ತೀವಿ ಅಂದರೆ 0 5 0 4 0 5 ಎರಡು ಬಿಂದುಗಳು ಬರ್ತವೆ ನೋಡಿರಿ. 0 ಇದು 0 ಇದು 4, ಆಮೇಲೆ ಇನ್ನೊಂದು ಯಾವುದು ಎಕ್ಸ್ ಆಕ್ಸಿಸಲ್ಲಿ 0 5, ಹೌದಾ? ಇವುಗಳನ್ನ ಮಾರ್ಕ್ ಮಾಡ್ಕೊಂಡ್ವಿ. ಆಮೇಲೆ ವೈ ಆಕ್ಸಿಸಲ್ಲಿ ಏನಪ್ಪ ಅಂದರೆ 8 0 8, ಹೌದಾ? 0 8, ಇದು 0 ಇದು 8, ಆಮೇಲೆ 0 5, ಇವುಗಳನ್ನು ಮಾರ್ಕ್ ಮಾಡ್ಕೊಂಡ್ವಿ, ಹೌದಾ? ಆಮೇಲೆ ಇವೆರಡೂ ಬಿಂದುಗಳು ಎಲ್ಲಪ್ಪ ಅಂದರೆ ಎಕ್ಸ್ ಪ್ಲಸ್ ವೈ ಇದ್ದಿದ್ದು ಏನಪ್ಪ ಅಂದರೆ 5 ಇರ್ಲಿಕ್ಕೆ ಒಂದು ಸೈಡ್ ಆಗ್ತದೆ, 4 ಅಂತ ತೊಗೊಂಡಿದ್ದಾರೆ, ಅದು ಲೈಟ್ಲಿ I think mistake ಇದೆ. 2x plus y is equal to 6 ಇದೆ, ಹೌದಾ? ಎರಡು ರೇಖೆಗಳನ್ನು ನಾವು ಎಳೆದಾಗ ಅವು ಎಲ್ಲಿ ಸೇರ್ತಾ ಇದ್ದಾವಲ್ಲ ಆ ಬಿಂದುವನ್ನು 3 2 ಅಂತ ತೆಗೆದುಕೊಳ್ತೀವಿ, ಹೌದಾ? ಹಂಗಾರೆ x is equal to 3, y is equal to 2 ಬರ್ತದೆ. ಇನ್ನು ಬಿಂದುಗಳಲ್ಲಿ ಗುರುತಿಸಿದ ಸರಳ ರೇಖೆಗಳನ್ನು ಎಳೆಯುವುದು, ಛೇದಿಸುವ ಬಿಂದುಗಳನ್ನು ಗುರುತಿಸಿ x ಮತ್ತು y ಬೆಲೆ ಬರೆಯುವುದು, ಪರ್ಯಾಯ ಬಿಂದುಗಳನ್ನು ಬಳಸಿ ಸರಳ ರೇಖೆಗಳನ್ನು ಎಳೆಯುವುದು. ಇದ ಬಿಂದುಗಳನ್ನು ರಚಿಸಬೇಕಂತೇನಿಲ್ಲ. ಪ್ರಶ್ನೆ 35, ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ ದತ್ತಕ್ಕೆ ಸಂಬಂಧಪಟ್ಟಂತೆ ತ್ರಿಭುಜ ABC ಯಲ್ಲಿ ಏನಪ್ಪ ಅಂದರೆ DE ಸಮಾಂತರ BCಗೆ, DE ಏನಪ್ಪ ಅಂದರೆ ಸಮಾಂತರ BCಗೆ. ಹಂಗಾರೆ ಸಾಧನೀಯ ಏನು? ಸಾಧನೀಯ AD by BD, AD by BD is equal to AE by EC. ನೋಡಿರಿ, ಇದು AD, ಸಾರಿ, ಇದು AD, AD by BD, ಆಮೇಲೆ AE by EC, ಹೌದಾ? ಇದು ಸಾಧನೀಯ. ಇನ್ನು ರಚನೆ BE ಮತ್ತು CDಗಳನ್ನು ಸೇರಿಸಿದರೆ DM ಲಂಬ ACಗೆ, DM ಲಂಬ ಯಾವುದಕ್ಕೆ? ACಗೆ. ಮತ್ತು EN ಯಾವುದು? EN ಯಾವುದಾ? ಲಂಬ ಯಾವುದಕ್ಕೆ? ABಗೆ. ರಚಿಸಿ. ಇನ್ನು ಸಾಧನೆ, ಹೌದಾ? ಏನಪ್ಪ ಅಂದರೆ ಸಾಧನೆ V Tribhuja ADE divide by V Tribhuja BDE is equal to 1/2 into AD into EN divided by 1/2 into BD into EN. ಇನ್ನು ಏನಪ್ಪ ಅಂದರೆ AD by BD is equal to equation 1 ಅಂತ ತಗೋಬಹುದು. ಇನ್ನು V Tribhuja ADE divide by Tribhuja CDE is equal to 1/2, 1/2 cancel ಆಗ್ತದೆ. AE by CA as it is ಉಳಿತದೆ. DM DM cancel ಆಗ್ತದೆ. ಹಂಗಾರೆ V Tribhuja ADE divide by V Tribhuja CDE is equal to AE by EC equation 2. Tribhuja BDE ಮತ್ತು ತ್ರಿಭುಜ DECಗಳು ಒಂದೇ ಪಾದ DC ಮತ್ತು BC ಸಮಾಂತರ DE ರೇಖೆಗಳ ನಡುವೆ ಇದೆ. ಆದ್ದರಿಂದ V BDE is equal to V DEC ಸಮೀಕರಣ 3. ಆದ್ದರಿಂದ ಸಮೀಕರಣ 1 ಮತ್ತು 2 ಮತ್ತು 3ಗಳನ್ನು ಗಮನಿಸಿದಾಗ AD by BD is equal to AE by EC. ಇನ್ನು ಪ್ರಶ್ನೆ 36, ಧನಾತ್ಮಕ ಸಾಮಾನ್ಯ ವ್ಯತ್ಯಾಸವನ್ನು ಹೊಂದಿರುವ ಒಂದು ಸಮಾಂತರ ಶ್ರೇಣಿಯಲ್ಲಿ 20 ಪದಗಳಿವೆ. ಅದರ ಮೊದಲನೇ ಪದ ಮತ್ತು ಕೊನೆಯ ಪದಗಳ ಮೊತ್ತವು 59 ಆಗಿದೆ. ಆದರೆ ಎಂಟನೇ ಪದ ಮತ್ತು ಆರನೇ ಪದಗಳ ವ್ಯತ್ಯಾಸವು 6 ಆದರೆ ಆ ಸಮಾಂತರ ಶ್ರೇಣಿಯನ್ನು ಬರೆಯಿರಿ ಮತ್ತು ಈ ಶ್ರೇಣಿಯ 10ನೇ ಪದವನ್ನು ಕಂಡುಹಿಡಿಯಿರಿ. ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಕೇಳಿದರೆ ಅಥವಾ ಪ್ರಶ್ನೆ ಆಮೇಲೆ ನೋಡೋಣ. ಹಂಗಾರೆ n is equal to 20, a plus n is equal to 59. ಹಂಗಾರೆ a8 minus a6 is equal to 6 ಬರ್ತದೆ. A10 is equal to question mark. ಹಂಗಾರೆ a8 minus a6 is equal to 6. A plus 7d, a plus 7d minus a plus 5d is equal to 6. ಆಮೇಲೆ plus a minus a cancel ಆಯಿತು. 7d Minus 5d is equal to 6. ಹಂಗಾರೆ ಸೆವೆನ್ ಡಿಯಲ್ಲಿ ಫೈವ್ ಡಿ ಹೋದರೆ 2d is equal to 6 ಬರ್ತದೆ. ಹಂಗಾರೆ ಏನಪ್ಪ ಅಂದ್ರೆ ಟು ನ್ಯೂಮರೇಟ್ರಲ್ಲಿ ಇದ್ದಿದ್ದು ಡಿನಾಮಿನೇಟರ್ ತಂದರೆ ಎರಡು ಒಂದಲೇ ಎರಡು ಮೂರಲೇದಿಂದ ಕಡ್ತು ಹೋಗ್ತದೆ. ಹಂಗಾರೆ ಡಿ is equal to 3. ಹಂಗಾರೆ a plus a n is equal to 59. ಇನ್ನು a plus a plus n minus one into d is equal to 59. ಹಂಗಾರೆ a plus a plus 20 minus one into d is equal to 59. ಹಂಗಾರೆ 2a plus 19d is equal to 59. 2a plus 19, ಡಿಯ ಬೆಲೆ ಮೂರಿದೆ. ಹಂಗಾರೆ ತ್ರೀಯನ್ನು ತುಂಬ್ತೀವಿ ಅಲ್ಲಿ. 19 into 3 is equal to 59. ಹಂಗಾರೆ 2a is equal to 19 ಮೂರಲೆ 57, 57 is equal to 59. ಹಂಗಾರೆ 2a is equal to 59 plus 57, ಆ ಕಡೆ ಹೋದರೆ ಮೈನಸ್ 57 ಆಗ್ತದೆ. ಹಂಗಾರೆ 2a is equal to 2 ಬರ್ತದೆ. ಹಂಗಾರೆ a is equal to 2 by 2, a is equal to 1. ಸಮಾಂತರ ಶ್ರೇಣಿಯು ಎ ಒಂದು ಎ ಪ್ಲಸ್ ಡಿ ಒಂದು ಪ್ಲಸ್ ಮೂರು ನಾಲ್ಕು ಆಗ್ತದೆ. ಎ ಪ್ಲಸ್ ಟು ಡಿ ಒಂದು ಪ್ಲಸ್ ಎರಡು ಇಂಟು ಮೂರು ಏನಾಗ್ತದಪ್ಪ ಅಂದರೆ ಏಳು ಆಗ್ತದೆ. ಆಮೇಲೆ ಎ ಪ್ಲಸ್ ತ್ರೀ ಡಿ ಒಂದು ಪ್ಲಸ್ ಮೂರು ಇಂಟು ಮೂರು, ಮೂರು ಮೂರು ಒಂಬತ್ತು, ಹತ್ತು ಆಗ್ತದೆ. ಒಂದು ನಾಲ್ಕು ಏಳು ಹತ್ತು. ಹಂಗಾರೆ a n is equal to a plus n minus one into d. A 10 is equal to one plus 10 minus one into three. A 10 is equal to one plus 10 minus one ಹೋದರೆ ನೈನ್ ಆಗ್ತದೆ ಇಂಟು ತ್ರೀ. ಹಂಗಾರೆ a 10 is equal to one plus 27, 9 3 27. ಹಂಗಾರೆ a 10 is equal to 28. ಇನ್ನು ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರ, ಅದರ ಉತ್ತರವನ್ನು ನೋಡೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ 24 ಆಗಿದೆ. ಎರಡನೇ, ನಾಲ್ಕನೇ ಮತ್ತು ಆರನೇ ಪದಗಳ ಮೊತ್ತವು ಸೊನ್ನೆ ಆಗಿದೆ. ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದವು ಮೈನಸ್ 24 ಆಗುತ್ತದೆ ಎಂದು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ನೋಡ್ರಿ, a plus a plus a two plus a three is equal to 24. A plus a plus d plus a plus two d is equal to 24. ಹಾಗಾದರೆ 3a plus 3d is equal to 24. ಮೂರರಿಂದ ಭಾಗಿಸಿದಾಗ a plus d is equal to 8, equation one ಆಗ್ತದೆ. ಇನ್ನು a two plus a four plus a six is equal to 0. A plus d plus a plus three d a plus a plus five d is equal to 0. ಹಂಗಾರೆ 3a plus 9d, 3a plus 9d is equal to 0. ಮೂರರಿಂದ ಭಾಗಿಸಿದಾಗ a plus three d is equal to 0, equation ಎರಡು. ಸಮೀಕರಣ ಒಂದು ಮತ್ತು ಎರಡನ್ನು ಬಿಡಿಸಿದಾಗ a plus three d is equal to 0, a plus d is equal to 8. ಹಂಗಾರೆ ಸೈನ್ ಚೇಂಜ್ ಮಾಡ್ತೀವಿ, ಪ್ಲಸ್ ಇದ್ದಲ್ಲಿ ಮೈನಸ್ಸು, ಹೌದಾ? ಹಂಗಾರೆ ಎ ಎ ಕ್ಯಾನ್ಸಲ್ ಆಯಿತು. ತ್ರೀ ಡಿಯಲ್ಲಿ ಡಿ ಹೋದರೆ ಟು ಡಿ, ಆಮೇಲೆ ಏಟಲ್ಲಿ ಮೈನಸ್ ಏಯ್ಟ್ ಹೋದರೆ ಏನಪ್ಪ ಅಂದ್ರೆ ಮೈನಸ್ ಏಯ್ಟ್ ಉಳಿತು. 2d is equal to minus 8. ಹಂಗಾರೆ d is equal to minus 8 by 2. ಹಂಗಾರೆ d is equal to minus 4 ಉಳಿತು. D is equal to minus 4 ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ a plus d is equal to 8. ಹಂಗಾರೆ ಎ ಪ್ಲಸ್ ಡಿಯ ಬೆಲೆ ಮೈನಸ್ ಫೋರ್ ಇದೆ. ಹಂಗಾರೆ a plus minus 4 is equal to d. ಹಂಗಾರೆ a is equal to 8 plus 4 ಏನಪ್ಪ ಅಂದರೆ ಎ is equal 12 ಆಗ್ತದೆ. ಸಮಾಂತರ ಶ್ರೇಣಿ ಎ 12 ಆಗ್ತದೆ. A is equal to 12. A plus d 8 ಆಗ್ತದೆ. ಮೈನಸ್ ಫೋರ್ ಇರೋದ್ರಿಂದ ಡಿ ಎ ಬೆಲೆ 12ರಲ್ಲಿ ನಾಲ್ಕು ಹೋದರೆ ಎಂಟು. ಇನ್ನು ಎ ಪ್ಲಸ್ ಟು ಡಿ ಏನಪ್ಪ ಅಂದರೆ a n is equal to minus 24, n is equal to question mark ಆಗ್ತದೆ. ಹಾಗಾದರೆ a n is equal to a plus n minus one into d. Minus 24 is equal to 12 plus n minus one into minus 4. ಹಂಗಾರೆ minus 24 minus 12 is equal to n minus one into minus 4. ಹಾಗಾದರೆ minus 36 is equal to n minus one into minus 4. Minus 36 divided by minus 4 is equal to n minus one. ನಾಲ್ಕು ಒಂದಲೇ ನಾಲ್ಕು ಒಂಬತ್ತಲೆ 36. ಮೈನಸ್ ಮೈನಸ್ ಕ್ಯಾನ್ಸಲ್ ಆಯಿತು. ಹಂಗಾರೆ ಪ್ಲಸ್ ಬಂತು. ನಾಲ್ಕು ಒಂಬತ್ತಲೆ 36, ಒಂಬತ್ತು ಉತ್ತರ. N minus one as it is ತೊಗೋತೀವಿ. ಹಂಗಾರೆ ಮೈನಸ್ ಒನ್ ಏನಪ್ಪ ಅಂದರೆ LHS side ಬಂದರೆ ಪ್ಲಸ್ ಒನ್ ಆಗ್ತದೆ. 9 plus 1 is equal to n. ಹಂಗಾರೆ 10 is equal to n. ಈ ಸಮಾಂತರ ಶ್ರೇಣಿಯ 10ನೇ ಪದವು ಮೈನಸ್ 24 ಆಗಿದೆ. ಇನ್ನು ಪ್ರಶ್ನೆ 37. ಕೊಟ್ಟಿರುವ ಚಿತ್ರದಲ್ಲಿ ಪಿ ಬಿಂದುವಿನಿಂದ ಎ ಬಿಂದುವಿಗೆ ಉಂಟಾದ ಉನ್ನತ ಕೋನವು 30 ಡಿಗ್ರಿ ಹಾಗೂ ಅದೇ ಬಿಂದುವಿನಿಂದ ಬಿ ಬಿಂದುವಿಗೆ ಉಂಟಾದ ಅವನತ ಕೋನವು 60 ಡಿಗ್ರಿ ಆಗಿದೆ. PQ is equal to 50 metre ಮತ್ತು ಸಿ ಬಿಂದುವು ಎ ಬಿಯ ಮಧ್ಯ ಬಿಂದುವಾದರೆ ಎ ಸಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ರಚನೆ ನೋಡ್ರಿ. ಓಕೆ, ಏನಪ್ಪ ಅಂದರೆ ಪಿ ಕೋನ APE ಕೋನ 30 ಡಿಗ್ರಿ ಇದೆ. ಆಮೇಲೆ EPB ಕೋನ 60 ಡಿಗ್ರಿ ಇದೆ. ಆಮೇಲೆ PQ ಎತ್ತರ 50 ಮೀಟರ್ ಇದೆ. PQ is equal to EC, ಎರಡು same, 50 metre. AE is equal to H, PE is equal to QC, PE is equal to QC. ಹೌದಾ? ಎರಡು ಸೇಮ್ ಇದಾವ, ಎಕ್ಸ್ ಆಗಿರಲಿ. ಹಾಗಾದರೆ ಸಿಯ ಮಧ್ಯ ಬಿಂದುವಿನಿಂದ, ಸಿಯು ಮಧ್ಯ ಬಿಂದುವಿನಿಂದ, ಆದ್ದರಿಂದ AB, ಆದ್ದರಿಂದ AC is equal to BC. AC is equal to BC is equal to 50 plus h. Tribhuja PA ಯಲ್ಲಿ ಟ್ಯಾನ್ 30 ಡಿಗ್ರಿ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಹಂಗಾರೆ tan 30 1 by root 3 is equal to AE by PE. 1 by root 3, AE ಏನಪ್ಪ ಅಂದರೆ ಎಚ್ ಇದೆ, divide by X, PE ಏನಪ್ಪ ಅಂದರೆ ಎಕ್ಸ್.
X is equal to root 3 h, equation 1. Tribhuja PEB ಯಲ್ಲಿ ಟ್ಯಾನ್ 60 ಡಿಗ್ರಿ ಅಭಿಮುಖ ಬಾಹು ಪಾರ್ಶ್ವಬಾಹು. ಹಂಗಾರೆ ಟ್ಯಾನ್ 60 ರೂಟ್ 3 ಆಗ್ತದೆ. Is equal to ಅಭಿಮುಖ ಬಾಹು ಯಾವತ್ತಪ್ಪ ಅಂದ್ರೆ EB, ಪಾರ್ಶ್ವಬಾಹು ಯಾವತ್ತಪ್ಪ ಅಂದ್ರೆ PE. ಹಂಗಾರೆ root 3 is equal to EC plus CB divided by P ಆಗ್ತದೆ. ಹಂಗಾರೆ root 3 is equal to 50 plus 50 plus h divide by x ಆಗ್ತದೆ. ಹಂಗಾರೆ root 3 into x is equal to 100 plus h, equation 2 ಆಯಿತು. X is equal to root 3 h ಅನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ root 3 into root 3 h is equal to 100 plus h. ಹಂಗಾರೆ 3 h is equal to 100, 3 h is equal to 100. Square root cancel ಆಯಿತು, ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯಿತು. 3 h is equal to 100 plus h. ಹಂಗಾರೆ 3 h minus h is equal to 100. ಹಂಗಾರೆ 2 h is equal to 100, h is equal to 100 by 2, h is equal to 50 meter. ಆದ್ದರಿಂದ AC ಉದ್ದ is equal to AE plus EC, 50 plus 50, AC ಉದ್ದ 100 ಮೀಟರ್. ಇನ್ನು ಕ್ವಶನ್ ಮೇನ್ ನಂಬರ್ 6, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. 5 ಅಂಕದ ಒಂದು ಪ್ರಶ್ನೆ ಇದು. ಕೊಟ್ಟಿರುವ ಚಿತ್ರದಲ್ಲಿ ತೋರಿಸಿದಂತೆ ನೇರ ವೃತ್ತಪಾದ ಶಂಕುವನ್ನು ಒಂದು ಸಿಲಿಂಡರ್ ಮೇಲೆ ಇರಿಸಿ ಒಂದು ಲೋಹದ ಘನಾಕೃತಿಯನ್ನು ಮಾಡಲಾಗಿದೆ. ಶಂಕು ಮತ್ತು ಸಿಲಿಂಡರ್ಗಳ ಪಾದದ ತ್ರಿಜ್ಯವು 3.5 ಸೆಂಟಿಮೀಟರ್ಗೆ ಸಮವಾಗಿದೆ. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಸಮನಾಗಿದೆ ಹಾಗೂ ಶಂಕುವಿನ ಘನಫಲವು 154 ಮೀಟರ್ ಕ್ಯೂಬ್ ಆಗಿದೆ. ಹಾಗಾದರೆ ಲೋಹದ ಘನಾಕೃತಿಯ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ ತ್ರಿಜ್ಯ ಎಷ್ಟಿದೆಪ್ಪ ಅಂದರೆ ಆರ್ 3.5 ಸೆಂಟಿಮೀಟ್ರ್ ಇದೆ. ಓಕೆ, ಹಂಗಾರೆ ದತ್ತ ಆರ್ 3.5 ಸೆಂಟಿಮೀಟರ್, ಹಂಗಾರೆ 7 divide by 2 centimeter. ಶಂಕುವಿನ ಘನಫಲ ಎಷ್ಟು ಕೊಟ್ಟಿದ್ದಾರಪ್ಪ ಅಂದರೆ 154 ಸೆಂಟಿಮೀಟರ್ ಕ್ಯೂಬ್ ಕೊಟ್ಟಿದ್ದಾರೆ. ಸಿಲಿಂಡರ್ನ ಎತ್ತರ H1, ಶಂಕುವಿನ ಎತ್ತರ H2, ಶಂಕುವಿನ ಓರೆ ಎತ್ತರ ಎಲ್. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ is equal to ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಹಾಗಾದರೆ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ 2 ಪೈ ಆರ್ ಎಚ್. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಪ್ಪ ಅಂದ್ರೆ ಪೈ ಆರ್ ಎಲ್. ಹಂಗಾರೆ pi r pi r cancel ಆಯಿತು, ಹೌದಾ? ಹಂಗಾರೆ 2 h1 is equal to L, equation 1 ಬಂತು. ಶಂಕುವಿನ ಘನಫಲ 1 by 3 pi r square h2. ಹಂಗಾರೆ 154 is equal to 1 by 3 into 22 by 7 ಪೈನ ಬೆಲೆ into 7 by 2 into 7 by 2 into h2. ಹಂಗಾರೆ 154 into 3 into 2 divide by 11 into 7 ಉತ್ತರ ಬರ್ತದೆ. ಯಾಕಂದರೆ ಕಡ್ತು ಹೋಗ್ತಾವೆ ಇದರಲ್ಲಿ ಕೆಲವು.
11 ಒಂದಲೇ 11 14ಲೆ 154. ಹಂಗಾರೆ 7 ಒಂದಲೇ 7 ಎರಡಲೇ 14. ಹಂಗಾರೆ 2 ಇಂಟು 3 6, 6 ಎರಡಲೇ 12, H2 ಬಂತು. ಶಂಕುವಿನ ಓರೆ ಎತ್ತರ L square is equal to H2 square plus R square. ಹಂಗಾರೆ L square is equal to 12 square plus 3.5 whole square. ಹಂಗಾರೆ L square is equal to 144 plus 12.25. L square is equal to 156.25. L square is equal to root 156.25. ಹಾಗಾದರೆ L is equal to 12.5 centimeter. L is equal to 13 ಸೆಂಟಿಮೀಟರ್ನ 12.5 ಸೆಂಟಿಮೀಟರ್ನ ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ 2 H1 is equal to L, 2 H1 is equal to 12 point, ಇಲ್ಲಿ ನೋಡ್ರಿ ಬರೀ ಮಿಸ್ಟೇಕ್ ಆಗಿದೆ, ಅದು ಇರಲಿ, 12.5 ಸೆಂಟಿಮೀಟರ್. ಹಂಗಾರೆ H1 is equal to 12.5 divide by 2, H1 is equal to 6.25 centimeter ಬಂತು. ಹಂಗಾರೆ ಲೋಹದ ಘನಾಕೃತಿಯ ಘನಫಲ ಶಂಕುವಿನ ಘನಫಲ ಪ್ಲಸ್ ಸಿಲಿಂಡರ್ ಘನಫಲ. ಶಂಕುವಿನ ಘನಫಲ 154 ಇದೆ, ಸಿಲಿಂಡರ್ ಘನಫಲ ಪೈ ಆರ್ ಸ್ಕ್ವೇರ್ ಎಚ್. ಹಂಗಾರೆ 154 into 22 by 7 into 3.5 into 3.5 into H1 ಎಷ್ಟು ಬಂದಿದೆ ಅಂದರೆ 6.25 ಬಂದಿದೆ. ಹಂಗಾರೆ 154 ಪ್ಲಸ್ 11, 7 ಒಂದಲೇ 3.5, 0.5ಲೆ. ಹಂಗಾರೆ ಏನಪ್ಪ ಅಂದ್ರೆ 0.5 22ಕ್ಕೆ ಗುಣಿಸಿದಾಗ 11 ಬರ್ತದೆ. ಹಂಗಾರೆ 154 plus 11 into 3.5 into 6.25 is equal to 154 plus 240.625, ಹೌದಾ? ಹಂಗಾರೆ 394.625 centimeter cube ಏನಪ್ಪ ಅಂದ್ರೆ ಆನ್ಸರ್ ಬರ್ತದೆ. ಹಂಗಾರೆ ಇಲ್ಲಿವರೆಗೂ ನಾವು 2025ನೇ ಸಾಲಿನ ಗಣಿತ ಪರೀಕ್ಷೆ-3ರ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಭಾಗ 1, 2 ಮತ್ತು 3ಗಳಲ್ಲಿ ಆದಷ್ಟು ಈಗಾಗಲೇ ನಿನ್ನೆ ರಿಸಲ್ಟ್ ಬಂದಿದೆ. ಆಮೇಲೆ ಪೇಪರ್ ರಿವ್ಯಾಲ್ಯೂಯೇಷನು ರೀಚೆಕ್ ಮಾಡೋರು, ರೀಕೌಂಟ್ ಮಾಡಲಿಕ್ಕೆ ಇಷ್ಟಪಡೋರು ಏನಪ್ಪ ಅಂದರೆ ಯಾವ ರೀತಿಯಾಗಿ ನೀವು ಎಲ್ಲಿ ಮಾರ್ಕ್ಸ್ ಕಂಡುಕೊಂಡಿದ್ದೀರಾ, ಅಲ್ಲಿ ಹೋಗ್ತದೋ ಇಲ್ವೋ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ನಿಮ್ಮ ಸ್ನೇಹಿತರಿಗೆ ಬೇರೆ ಬೇರೆ ಗುಂಪುಗಳಿಗೆ ಹಂಚಿಕೊಡ್ರಿ ಅಂತ ಹೇಳ್ತಾ, ಹೌದಾ? ನಾನೇನು ಮಾಡ್ತೀನಿ ಅಂದರೆ ನಾಳೆ 2025ನೇ ಸಾಲಿನ ಪರೀಕ್ಷೆ-3ರ ಎಲ್ಲ ವಿಷಯಗಳದ್ದು ಪ್ರಥಮ ಭಾಷೆ ಕನ್ನಡ, ಪ್ರಥಮ ಭಾಷೆ ಇಂಗ್ಲೀಷ್, ದ್ವಿತೀಯ ಭಾಷೆ ಕನ್ನಡ, ದ್ವಿತೀಯ ಭಾಷೆ ಇಂಗ್ಲೀಷ್, ಆಮೇಲೆ ತೃತೀಯ ಭಾಷೆ ಹಿಂದಿ, ಆಮೇಲೆ ಸಮಾಜ ವಿಜ್ಞಾನ, ವಿಜ್ಞಾನ, ಗಣಿತ, ಕನ್ನಡ, ಇಂಗ್ಲೀಷ್, ಈ ಎಲ್ಲ ಮಾದರಿ ಪ್ರಶ್ನೆ ಪತ್ರಿಕೆಗಳ ಉತ್ತರಗಳನ್ನು ಒಂದೇ ಏನಪ್ಪ ಅಂದ್ರೆ ಲಿಸ್ಟಲ್ಲಿ ಕಳಿಸಿರ್ತೀನಿ. ನಿಮ್ಗೆ ಯಾವ ಯಾವ ಪೇಪರ್ ನೀವು ಕಟ್ಟಿದ್ದೀರಾ, ಯಾವ್ದು ಫೇಲ್ ಆಗಿದೆ ಅದನ್ನು ನೋಡಿಕೊಂಡು ರೆಫರ್ ಮಾಡಿಕೊಡ್ರಿ. ಅಷ್ಟೇ ಅಲ್ಲ, ಇದೇನಪ್ಪ ಅಂದರೆ 2025-26ನೇ ಸಾಲಿನ SSLC ವಿದ್ಯಾರ್ಥಿಗಳಿಗೆ ನಮ್ಮ ಕ್ವಶನ್ ಪೇಪರ್ ಯಾವ ರೀತಿ ಇರಬಹುದು, ಯಾವ ಪ್ರಶ್ನೆಯನ್ನು ಕೇಳಬಹುದು, ಇದನ್ನು ಗೆಸ್ ಮಾಡಲಿಕ್ಕೆ ತುಂಬ ಹೆಲ್ಪ್ಫುಲ್ ಆಗ್ತದೆ ಅಂತ ಹೇಳ್ತಾ thank you, thank you so much.